Hello
Hello hello hello ಹೇಳಿ.
hello ಸರ್, ನಾನು ಶಿವಾನಂದ ಯಡಹಳ್ಳಿ ಮಾತಾಡೋದು, ಕೆ ಆರ್ ಎಸ್ ಪಾರ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಹಾಂ ಸರ್ ಹೇಳಿ.
ಸರ್, ತಾವು ಬಿಜಾಪುರ ತಾಲೂಕಿನಲ್ಲಿ ವರ್ಕ್ ಮಾಡ್ತಿರಲ್ಲ ಉಮೇಶ್ ಸರ್?
ಹೌದೌದು ಸರ್.
ಸರ್, ತಾವು ಇಂಡಿಯಲ್ಲಿ ಏನಪ್ಪಾ ಅಂದ್ರೆ ನಾವು ಇಂಡಿಯಲ್ಲಿ ಹಾಕಿದಂತ ಅರ್ಜಿಗಳನ್ನ ನಿಮಗೆ ತೊಗೊಳಕ್ ಏನಾದ್ರು ಅವಕಾಶ ಇದೆಯಾ, ಪ್ರಾವಿಷನ್ ಇದೆಯಾ, ಹೇಗೆ?
ಯಾವ ಯಾವ್ದು ಯಾವ ಸಂಬಂಧ ಪ್ರಕಾರ ಪ್ರಕಾರ
ಈಗ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಸರ್ಟಿ ಏನು ದಾಖ ಅವರ ಅಪ್ಲಿಕೇಶನ್ ಹಾಕಿ ಅದನ್ನ ತಾಲೂಕು ಆಫೀಸಿಗೆ ಸಬ್ಮಿಷನ್ ಮಾಡೋದು ಇರ್ತೈತಿ.
ಹೌದೌದು.
ನೀವು ಎಲ್ಲಾ ಅರ್ಜಿಗಳನ್ನ ನಿಮ್ ಕಡೆಯಿಂದ ತಗೊಂಡಿದ್ರಿ. ಈಗ ಎಲ್ಲವ ಆ, ಎಲ್ಲವ ನಾ ಏನ್ ನಾಟಕಾರ್ದು ಅವ್ರದ್ದು ಹಡ ಸಂಘದ್ದು ಅದು ಫಾರ್ಮ್ ನೀವು ತಗೊಂಡಿದ್ರಿ.
ಹಾಂ ಸರ್.
ನಿಮ್ಗೆ ಯಾರು ಹೇಳಿದ್ರ, ಅಧಿಕಾರಿ ಯಾರು ಕೊಟ್ರ ಅದನ್ನ? ನೀವು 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 ಡ್ಯೂಟಿ ಯಾವ್ದು ಯಾವ ತಾಲೂಕಲ್ಲಿ ಮಾಡ್ತೀರಿ?
ಹಾಂ ಸರ್. ಸಮಾಜ ಕಲ್ಯಾಣ ಇಲಾಖೆ ಸರ್.
ಅದೇ ಸಮಾಜ ಕಲ್ಯಾಣ ಇಲಾಖೆ ಯಾವ್ದದು, ನೀವು ಯಾವ ತಾಲೂಕಲ್ಲಿ?
ಬಿಜಾಪುರ ಸರ್.
ಬಿಜಾಪುರ ಸಂಬಂಧಪಟ್ರೆ ಇಂಡಿ ತಾಲೂಕದ ಹೇಗೆ ತಗೋತೀರಿ ಅರ್ಜಿ?
ಹಾಂ ಸರ್.
ಇಂಡಿ ತಾಲೂಕ್ ಹೇಗೆ ತಗೋತಿ ಹೇಳಪ್ಪ. ಈಗ ನಾನು ಲೋಕಾಯುಕ್ತ ದೂರ್ ಕೊಡ್ತೇನೆ, ಯಾಕಂದ್ರೆ ನೀನು ಈ ತರಕ್ಕೆ ಏನಪ್ಪಾ ಮಾಡಿ ಅವ್ರದ್ದು ಡಿಲೇ ಮಾಡೋದು ಬಹಳಷ್ಟು ಆಗಿದೆ ಅದ, ನಿನ್ ಮೇಲೆ ಬಹಳಷ್ಟು ಕಂಪ್ಲೇಂಟ್ ಅದಾವ. ನೀವು ಇಂಡಿ ತಾಲೂಕು ನಿನ್ಗೆ ಹೆಂಗ್ ತೊಗೊಳಕ್ ಬರ್ತೈತಿ? ನೀನ್ ಹೆಂಗ್ ತೊಗೊಳಿದೆ ಅದನ್ನ ಹೇಳ್ಬೇಕಾಗಿತ್ತಲ್ಲ, ಇಲ್ಲ ಇದು ನನ್ನ ಬಿಜಾಪುರ ತಾಲೂಕು ಮಾತ್ರ ನಾನು ತಗೊಳ್ಬೇಕು, ಇಂಡಿ ತಾಲೂಕು ಇಂಡಿ ತಾಲೂಕು ಅಧಿಕಾರಿಗಳಿಗೆ ಕೊಡ್ಬೇಕಂತ ಹೇಳ್ಬೇಕಾಗಿತ್ತಲ್ಲ. ನಿಮ್ಗೆ ಕೇಳ್ತಾ ಇರೋದು ಉಮೇಶ್ ಅವರೇ,
ಹಾಂ ಹಾಂ ಸರ್, ಹೌದು.
ನಿಮ್ಗೆ ಕೇಳ್ತಾ ಹೇಳ್ರಿ ಹೌದಾ? ನೀವು ಬಿಜಾಪುರ ತಾಲೂಕಲ್ಲಿ ಕೆಲಸ ಮಾಡ್ತಿದ್ರಿ, ಬಿಜಾಪುರ ತಾಲೂಕು ಸಂಬಂಧಪಟ್ಟಂಗೆ ಬಂದ್ರೆ ತಗೊಳ್ತೀರ ಬರಬರ ಒಪ್ಕೊಳ್ಳೋದನ್ನ ಹಾರ್ಡ್ ಕಾಪಿಯನ್ನ. ಅರ್ಜಿ ಹಾಕಿದ ಫಾರ್ಮ್ಗಳನ್ನ ಇಂಡಿ ತಾಲೂಕು, ಸಿಂದಗಿ, ಆಲ್ಮೇಲು, ಮುದ್ದೇಬಿಹಾಳ ಎಲ್ಲಾ ತಾಲೂಕು ಫಾರ್ಮ್ಗಳನ್ನ ನೀವ್ ಹೇಗೆ ತೊಗೊಳಕ್ ಸಾಧ್ಯ?
ತಗೊಂಡು ಸಾಧ್ಯ ಇಲ್ಲ ಸರ್ ಅದು. ನಾವು ಬಿಜಾಪುರ ಒಂದೇ ಬಿಜಾಪುರ ಅಷ್ಟೇ ತಗೋಬೇಕು ಸರ್.
ಆ ಅಮ್ಮ ನೀನ್ ನೀನ್ ಹೆಂಗ್ ತಗೊಂಡೆಪ್ಪ ಮತ್ತ? ನಿನ್ ಕಡೆ ಬಂದು ನಿನ್ ಕಡೆ ಏನಪ್ಪಾ ಅಂದ್ರ ಅಲ್ಲಿ ಪಂಚನಾಮಕ್ ಹೋಗಿ ನಿನ್ ಕಿಶೆಕ್ ಇಟ್ಟು ಒಂದ್ ಐದ್ ಸಾವಿರ ಕಿಶೆದಾಗ ಲಂಚ ಇಟ್ಟ ಮೇಲೆ ನೀನು ಮತ್ತೆ ಅವ್ರಿಗೆ ಅಲ್ಲಿ ತಾಲೂಕು ಕಳ್ಸವನ
ಹಾಂ ಸರ್.
ಉಮೇಶ? ಅಲ್ಲ, ನೀನ್ ನಿನಗೇನಪ್ಪಾ ಅಂದ್ರೆ ಒಂದ್ ಒಂದ್ ಐದ್ ಲಕ್ಷ ಪಂಚನಾಮಕ್ ಬಂದು ಲಂಚ, ನೀನ್ ಪಂಚನಾಮ ನಿನಗ್ ಮಾಡಕ್ ಅಧಿಕಾರ ಇದೆಯಾ? ಎಷ್ಟು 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 ಪಂಚನಾಮ ಮಾಡಿದೀನಿ ಇಲ್ಲಿವರೆಗೂ? ನೀನು ಪಂಚನಾಮ ಮಾಡಕ್ ಬರುತ್ತೇನ್ರಿಪ್ಪ?
ಹ್ಞೂ
ನೀನು ಬಿಜಾಪುರ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ಯಾ, ನೀನು ಬೇರೆ ತಾಲೂಕು ಪಂಚನಾಮ ಮಾಡಕ್ ನೀನು ಅಧಿಕಾರ ಐತ್ಯಾ?
ಹೌದು. ಇಲ್ಲ ಸರ್.
ಮತ್ತೆ ಮತ್ತೆ ಯಾಕೆ ಮಾಡಿದಿ? ನೀನ್ ಪಂಚನಾಮ ಮಾಡಿದಿದೆಯಲ್ಲ ಡಾಕ್ಯುಮೆಂಟ್ಸ್, ನಿಮ್ ಡಿ ಡಿ ಇದೇ ಹೇಳ್ತಾನ ಪೋದ್ದಾರ್ ಅವರು? ನಿಮ್ ಪೋದ್ದಾರ್ ಅವ್ರು ಏನಪ್ಪಾ ಅಂದ್ರೆ ಅವ್ರು ನಿಮ್ಗೆ ಇದನ್ನೇ ಕಲಿಸಿದಾರ ಹೇಗೆ ಅಂತೇಳಿ ನಿಮ್ಮ ಜಿಲ್ಲಾಧಿಕಾರಿಗಳು ಇದನ್ನ ಹೇಳಿದಾರ? ಈಗ ನಿಮ್ಮನ್ನ ನಿ- ನಿಮ್ಮನ್ನ ಹುಡ್ಕೊಂಡು ನಾವು ಈಗ ಈಗ ಅದೇ ಇಲ್ಲಿ ಆಫೀಸಿಗೆ ತಿರುಗಾಡ್ತಿದ್ದೀನಿ, ನೀವು ಸಿಗ್ತಾ ಇಲ್ಲ. ನಿಮ್ಗೆ ಲೈವ್ ಮಾಡ್ಬೇಕು, ಈಗ ಲೈವ್ ಮಾಡಿ ನಿಮ್ಗೆ ನೀವು ಈ ತರ ನಡ್ಕೊಳ್ಳೋದಿಲ್ಲ, ಇದೆಲ್ಲ ಇದು ಒಳ್ಳೆ ಗುಣ ಅಲ್ಲ. ಎಷ್ಟ್ ಜನದ ಮಾಡಿದಿರಿ ನೀವು? ಹೌದಾ? ಎಷ್ಟ್ ಜನ ಕಡೆ ದುಡ್ಡು ಇಸ್ಕೊಂಡಿರಿ? ದುಡ್ಡು ಇಸ್ಕೊಂಡಿದ್ ನಿಜ ನಾವಿಲ್ಲೋ?
ಹಾಂ ಸರ್.
ತಾವು ದುಡ್ಡು ಇಸ್ಕೊಂಡಿದ್ದು ಪಂಚನಾಮಕ್ಕೆ ಹೋದಾಗ ದುಡ್ಡು ಇಸ್ಕೊಂಡಿದ್ದು ನಿಜ ನಾವಿಲ್ಲೋ? ನಾನು ಕರ್ಕೊಂಡ್ ಬರ್ಲಿ ಅವ್ರಿಗೆ ಕ್ಯಾಂಡಿಡೇಟ್ಗಳು ತಂದು ಕೇಳಿಸ್ಲಾ ನಿಮ್ ಡಿ ಡಿ ಹತ್ರ ಬಂದು?
ಹಾಂ ಸರ್, <coughs> ಕರ್ಕೊಂಬರ್ರಿ ಸರ್, ಕರ್ಕೊಂಬರ್ರಿ. ಹಾಂ ಹ್ಞೂ
ನೀವು ನೀವು ಅಲ್ಲ, ನೀವು ನಿಮ್ ಪಂಚನಾಮ ಮಾಡೋಕ್ ಅಧಿಕಾರ ಐತೇನ್ರಿ ನಿಮಗೆ?
ಹಾಂ ಸರ್.
ಇಂಡಿ ತಾಲೂಕ, ಸಿಂದಗಿ, ಆಲ್ಮೇಲು, ಮುದ್ದೇಬಿಹಾಳ ಅಲ್ಲ ಬೇರೆ ಬೇರೆ ತಾಲೂಕಿನಲ್ಲಿ ಪಂಚನಾಮ ಮಾಡಕ್ ಅವಕಾಶ ಐತಾ ನಿಮ್ಗ? ಆ ತಾಲೂಕಿನಲ್ಲಿ ಅಧಿಕಾರಿಗಳಿಲ್ಲ?
ಉಮೇಶ್ ಅವರೇ, ಈಗ ನಾ ಲೋಕಕ್ಕೆ ದೂರ್ ಕೊಡ್ತೀನಿ ಏನಪ್ಪಾ ಅಂದ್ರ ಹೌದಾ, ಕೊಡ್ತಿದ್ದೀನಿ ಏನಪ್ಪಾ ಅಂದ್ರ ಹೌದಾ, ನಿಮ್ಮ ಅಧಿಕಾರಿಗಳು ಕೊಡ್ತಿದ್ದೀನಿ ಹೌದಾ. ನೀವು ಈ ತರ ಏನಪ್ಪಾ ಅಂದ್ರ ಲಂಚಕ್ಕಾಗಿ ಏನೇನೋ ಒಂಥರ ಕೆಟ್ಟ ಕೆಟ್ಟ ಏನಪ್ಪಾ ಅಂದ್ರ ಒಂದಿಷ್ಟು ಹವ್ಯಾಸಗಳನ್ನ ಬೆಳೆಸ್ಕೊಳ್ಳೋದು ಒಳ್ಳೇದಲ್ಲ. ಅನುಕಂಪದ ಮೇಲೆ ನೀವು ನೌಕರಿಗೆ ಬಂದಿದ್ರಿ, ಒಂದಿಷ್ಟು ಸ್ವಲ್ಪ ಗೌರವಯುತವಾಗಿ ನಿಮ್ ಸಂಬಳದಲ್ಲಿ ಜೀವನ ಮಾಡೋದು ಕಲೀರಿ. ಏನು ಗೌರವಯುತವಾಗಿ ನಿಮ್ಮ ಸಂಬಳದಲ್ಲಿ ಬದುಕನ್ನು ಕಟ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ರಿ. ನಾವು ಕೆ ಆರ್ ಎಸ್ ಪಕ್ಷದಿಂದ ಕೇಳೋದಷ್ಟೇನೆ,
ಹಾಂ, ಆಯ್ತು ಸರ್.
ದಯವಿಟ್ಟು. ಈಗ ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಬಂದಿದಾವ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ನೀವೇನು ಡ್ಯೂಟಿ ಮೇಲೆ ಇದ್ರೋ ಏನೋ ರಜದ ಮೇಲೆ ಇದ್ರೋ?
ಸರ್, ನಾನು ರಜೆನಲ್ಲಿ ಇದ್ದೀನಿ ಸರ್ ಈಗ.
ಅಲ್ಲ ಅಲ್ಲ, ನೀವು ರಜದ ಮೇಲೆ ಇದ್ರು ಹೇಳ್ರಿ, ಯಾಕಂದ್ರೆ ಡ್ಯೂಟಿ ಇಲ್ಲಿ ಸಹಿ ಇಲ್ಲಿ ಸಹಿ ಆಗಿರ್ತೈತಿ, ಮನ್ಯಾಗ ಹೋಗಿ ರೆಸ್ಟ್ ಮಾಡೋದಲ್ಲ. ನೀವು ಡ್ಯೂಟಿ ಮ್ಯಾಗ ಇದ್ರೋ ಏನು ಪ್ರೆಸೆಂಟ್ ಡ್ಯೂಟಿ ಮ್ಯಾಗ ಇದ್ರೋ ಅಥವಾ ರಜದ ಮೇಲೆ ಇದ್ರೋ?
ಸರ್, ಈಗ ಸರ್ ಸದ್ಯ ನಾನು ನಿನ್ನ ನಿಮ್ಮ ನಿನ್ನ ಮೊನ್ನೆ ನಾಗ್ಪುರಕ್ಕೆ ಹೋಗಿ ಸರ್, ಇವತ್ತು ರಜೆ ಇದ್ದೀನಿ ಸರ್. ಇವತ್ತು ರಜೆ ಇದ್ದೀನಿ.
ಇವತ್ತು ರಜೆ ಇವತ್ತು ರಜೆ ಇದ್ರಿ, ತಮ್ಮ ಬುಕ್ಕನ್ನ ನೋಡ್ಬೋದು ಹೋಗಿ.
ಹಾಂ, ಹ್ಞೂ ಸರ್.
ನೋಡಿ ಉಮೇಶ್ವರ, ಇದು ತಮಗೆ ಒಂದಿಷ್ಟು ನಾನು ಆರಂಭದಲ್ಲಿ ಏನಪ್ಪಾ ಅಂದ್ರ ಒಂದ್ಸಲ ಎರಡ್ ಸಲ ನಾನು ತಿಳಿಸಿ ಹೇಳ್ತೀನಿ, ನಂತರದಲ್ಲಿ ಪದೇ ಪದೇ ಹೇಳಕ್ ಆಗುದಿಲ್ಲ.
ಆಯ್ತು ಸರ್.
ನೀವೇನೇನ್ ತಪ್ಪುಗಳು ಮಾಡ್ತಿದ್ರಿ ಬಹಳಷ್ಟು ಮಾಡಿದಿರಿ ಹೌದಾ, ಅದನ್ನ ಮೊದಲು ತುರ್ತಾಗಿ ಸರಿಪಡಿಸ್ರಿ. ಇಲ್ಲಾಂದ್ರೆ ನೀವು ನಾನಂತ್ರ ಈಗ ಲೋಕಕ್ಕೆ ದೂರ ಕೊಡ್ತೀನಿ ಹೌದಾ, ಮುಂದೆ ನೀವು ಕೆಟ್ಟ ಪರಿಣಾಮ ಅನುಭವಿಸ್ತೀರಿ ಹೌದಾ. ಹೌದಾ, ಈ ತರ ಆದ್ರೆ ಬುದ್ಧಿ ಬರಲ್ಲ ಹೌದಾ.